ಟಿಡಿ ಸೂಪರ್ ನ್ಯೂಸಿಗೆ ಸ್ವಾಗತ. ನಾನು ರಾವ್ಸಾಬ್ ಸರಿಕರ್. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನಲ್ಲಿ ಮೂಡಲಗಿ ಪೊಲೀಸ್ ಠಾಣೆ ವ್ಯಾಪ್ತಿಯ sc ಕುಂದುಕೊರತೆ ಸಭೆ ಇಂದು ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕರೆಯಲಾಯಿತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮೂಡಲಗಿ ಠಾಣೆಯ ಮಾನ್ಯ ಸಿ ಪಿ ಐ ಸಾಹೇಬರು ಶ್ರೀಶೈಲ್ ಬ್ಯಾಕೂಡ್ ಇವರ ನೇತೃತ್ವದಲ್ಲಿ ಸಭೆ ಜರುಗಿತು. ಹಾಗೆ ಮೂಡಲಗಿ ಠಾಣೆಯ ಪಿ ಎಸ್ ಐ ಸಾಹೇಬರು ಆದಂಥ ರಾಜು ಪೂಜಾರಿ ಸರ್ ಹಾಗೆ ಕುಲಗೋಡ ಪಿ ಎಸ್ ಐ ಸಾಹೇಬರು ಕೂಡ ಭಾಗವಹಿಸಿದರು. ಹಾಗೂ ಊರಿನ ಮುಖಂಡರಾದಂಥ ರಮೇಶ್ ಸಣ್ಣಕ್ಕಿ, ಸಾಬು ಸಣ್ಣಕ್ಕಿ, ಸುರೇಶ್ ಸಣ್ಣಕ್ಕಿ, ಸಂತೋಷ್ ಕೆಳಗಡೆ, ಮಹಾದೇವ್ ಮೀಸಿ, ಅಶೋಕ್ ಅಶೋಕ್ ಸಿದ್ದಲಿಂಗಪ್ಪಗೋಳ್ ಒಳಗೊಂಡಂತೆ ಇನ್ನೂ ಅನೇಕ ಇದರಲ್ಲಿ ಭಾಗಿಯಾಗಿದ್ದರು. ವರದಿ ಸಂತೋಷ್ ಕೆಳಗಡೆ, D D super news, Belagavi. ದಯಮಾಡಿ ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಈಗ ನಮ್ಮ ಆರಕ್ಷಕ ಠಾಣೆ ಕರೆಗೆ ತಾವೆಲ್ಲರೂ ಹೋಗ್ಬಿಟ್ಟು ತಾವೆಲ್ಲರೂ ಈ ದಲಿತ ಸಭೆಗೆ ಹಾಜರಾಗಿ ತಮ್ಮ ಅಹವಾಲುಗಳನ್ನ ಸಾಹೇಬ್ರ ಗಮನಕ್ಕೆ ತಗೊಂಬಂದಿದ್ದಾರೆ. ಸಾಹೇಬರು ಕೆಲವು ಇಲ್ಲೇ ಸೊಲ್ಯೂಷನ್ ಹೇಳೋ ಹೇಳಿದ್ದಾರೆ. ತಾವೇನೇ ಈಗ ಹೇಳಿದ್ರಲ್ಲ, ಕೆಲವೊಂದು ಲೌಡ್ ಸ್ಪೀಕರು ಟೇಪ್ ಹಚ್ಕೊಂಡು ಹೋಗೋದು, ಇವು ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು. ಹಾಗೂ ಈ ಒಂದು ದಲಿತ ಸಭೆ ತಮ್ಮ ದಲಿತ ಸಭೆಗೆ ಕುಲಗೋಡ್ ಸ್ಟೇಷನ್ ಆಗಿರ್ಬೋದು, ಮೂಡಲಗಿ ಸ್ಟೇಷನ್ ಆಗಿರ್ಬೋದು, ಮತ್ತು ಸಿ ಪಿ ಐ ಆಫೀಸ್ ಆಗಿರ್ಬೋದು, ಆ ಕರೆಗೆ ಹೋಗ್ಬಿಟ್ಟು ತಾವೆಲ್ಲರೂ ಆಗಮಿಸಿ ತಮ್ಮ ಅಹವಾಲುಗಳನ್ನ ಹೇಳಿದ್ರಿಂದ
ಫ್ಲಾಗ್ ಆ ಫ್ಲಾಗ್ ಹಾಕಿರು, ಈ ಫ್ಲಾಗ್ ಹಾಕಿರು, ಮತ್ತೆ ಗದ್ದಲ ಗಲಾಟೆ ಜಗಳ ಕೆಟ್ಟ ಅವಕಾಶ ಮಾಡ್ಕೊಳಕ್ ಹೋಗ್ಬೇಡ್ರಿ. ಹಾ, ಮಾಡ್ಲಿ. ಇಲ್ಲ, ಅವ್ರದ್ದು ಅಬ್ಜೆಕ್ಷನ್ ಇಲ್ಲ ಅಂದ್ರೆ ಏನ್ ತೊಂದ್ರೆ ಇಲ್ಲ. ಎಲ್ಲಾರು ನೀವು ಪಾರ್ಟಿಸಿಪೇಟ್ ಮಾಡಕಂದ್ರೆ ಯಾರ್ದು ಅಬ್ಜೆಕ್ಷನ್ ಇಲ್ಲ ನನಗೆ ಗೊತ್ತಿದ್ದಂಗೆ. ಬಟ್ ಫ್ಲಾಗ್ ಸಂಬಂಧಪಟ್ಟಂಗೆ ಕೆಲವೊಂದ್ ಕೆಲವೊಂದ್ ಕಡೆ ಗಲಾಟೆಗಳಾಗ್ಯಾವ. ಅದಕ್ಕಾಗಿ ನೋಡ್ಕೊಂಡ್ ಮಾಡ್ರಿ. ಅವ್ರದ್ದು ಅಬ್ಜೆಕ್ಷನ್ ಇಲ್ಲ ಅಂದ್ರೆ ಮಾಡ್ರಿ, ಅಬ್ಜೆಕ್ಷನ್ ಇದ್ರೆ
ನಮ್ಮ ಬೆಟಗೇರಿ ಒಳಗೆ ಒಂದು ಗ್ರಾಮ ಸಭೆ ಮಾಡ.
ಕೆಲಸ ಮಾಡ್ರಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿ ತಮ್ಮೆಲ್ಲರನ್ನ ಅಹವಾಲನ್ನ ಶಾಂತ ಚಿತ್ತದಿಂದ ಆಲಿಸಿರ್ತಕ್ಕಂಥ ಮೂಡಲಗಿ ವೃತ್ತ ಆರಕ್ಷಕ ನಿರೀಕ್ಷಕರಾದ ಸನ್ಮಾನ್ಯ ಶ್ರೀ ಶ್ರೀಶೈಲ್ ಕೆ ಬ್ಯಾಕೋಡ್ ಸಾಹೇಬರಿಗೆ ವೈಯಕ್ತಿಕವಾಗಿ ತಮ್ಮೆಲ್ಲರೂ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೇನೆ. ಹಾಗೂ ಈ ಸಭೆಯಲ್ಲಿ.